ಪಂಚಗವ್ಯದಿಂದ ಮಾಡಿರೋಂಥ ಸೋಪು, ಗೋಮಯ, ಮುಲ್ತಾನ್ ಮಿಟ್ಟಿ, ಗೇರು, ಅರಿಶಿನ, ಬೇವು ಇಂದ ತಯಾರಿಸುವಂಥ ಸೋಪ್ ಇದು. ನೆಕ್ಸ್ಟು ದೇಸಿ ಹಸುವಿನ ತುಪ್ಪ. ಇದು ನಿಮಗೆ ಹಸು ದೇಸಿ ಹಸುಗಳು ಹಾಲು ಕೊಡೋದೇ ನಿಮಗೆ ಒಂದು ಲೀಟರಿಂದ ಎರಡು ಲೀಟರ್. ಅದರಿಂದ ನಿಮಗೆ ಬಂದಿರೋಂಥ ತುಪ್ಪ ಬಾ ತುಂಬ ವಿಟಮಿನ್ ಮತ್ತು ಇಂಗ್ರೀಡಿಯೆಂಟ್ಸ್ ನೋಡ್ಬೋದು. ಡಿಶ್ ವಾಶ್ ಪೌಡರ್, ಗೋಮಯ ಭಸ್ಮದಿಂದ ಮಾಡಿರೋಂಥ ಡಿಶ್ ವಾಶ್ ಪೌಡರ್ ಇದು. ಯಾವುದೇ ಕೆಮಿಕಲ್ ಅಂತೂ ಫಸ್ಟ್ ಆಫ್ ಆಲ್ ಇರೋದಿಲ್ಲ. ನೆಕ್ಸ್ಟು ನಿಮಗೆ ಇದರಿಂದ ತೊಳೆದಿರೋಂಥ ನೀರನ್ನ ಗಿಡಗಳಿಗೂ ಬೇಕಾದರೆ ಹಾಕ್ಬೋದು. ದೇಸಿ ಹಸುವಿನ ಹಾಲು, ಮೊಸರು, ತುಪ್ಪ ಮತ್ತು ಗೋಮಯ ಗೋಮೂತ್ರದಿಂದ ತಯಾರಿಸುವಂಥ ಮೂವತ್ತಕ್ಕೂ ಹೆಚ್ಚು ಪ್ರಾಡಕ್ಟ್ ಬಗ್ಗೆ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಕನ್ಸ್ಯೂಮಬಲ್ ಪ್ರಾಡಕ್ಟಲ್ಲಿ ಬೆಲ್ಲ. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗುವಂಥ ಬೆಲ್ಲಗಳಿಗಿಂತ ಡಿಫ್ರೆಂಟ್. ಯಾಕಂದರೆ ಎಲ್ಲರೂ ನಿಮಗೆ ತಯಾರಿಕೆಯಲ್ಲಿ ಆರ್ಗ್ಯಾನಿಕ್ ಅಂತ ಮಾಡಿ ಕೊಡ್ತಾರೆ. ಇದು ನಮಗೆ ಬೆಳಿಬೇಕಾದ್ರೇ ಆರ್ಗ್ಯಾನಿಕ್ ಆಗಿ ಬೆಳೆದಿರೋಂಥ ಕಬ್ಬು ಮತ್ತು ಅದರಿಂದ ಮಾಡಿರೋಂಥ ನ್ಯಾಚುರಲಿ ಪ್ರೊಸೆಸ್ಡ್ ಬೆಲ್ಲ. ದೇಸಿ ಹಸುವಿನ ಸಗಣಿ ಗೊಬ್ಬರ ಹಾಕಿ ಬೆಳೆದಿರುವಂಥದ್ದು. ಮೂರು ಅಥವಾ ಅದಕ್ಕಿಂತ ಹೆಚ್ಚು ವರ್ಷದಿಂದ ಯಾವುದೇ ಮೆ ಕೆಮಿಕಲ್ ಹಾಕಿಲ್ಲ ಅಂತಂದರೆ ಅದನ್ನು ಆರ್ಗ್ಯಾನಿಕಲಿ ಗ್ರೋನ್ ಅಂತ ಹೇಳ್ತಾರೆ. ನೆಕ್ಸ್ಟು ದೇಸಿ ಹಸುವಿನ ತುಪ್ಪ. ಇದು ನಿಮಗೆ ಹಸು ದೇಸಿ ಹಸುಗಳು ಹಾಲು ಕೊಡೋದೇ ನಿಮಗೆ ಒಂದು ಲೀಟರಿಂದ ಎರಡು ಲೀಟರ್. ಅದರಿಂದ ನಿಮಗೆ ಬಂದಿರೋಂಥ ತುಪ್ಪ ಬಾ ತುಂಬ ವಿಟಮಿನ್ ಮತ್ತು ಇಂಗ್ರೀಡಿಯೆಂಟ್ಸ್ ನೋಡ್ಬೋದು. ತುಂಬ ಬೆನಿಫಿಟ್ ಆಗಿರುತ್ತೆ. ನೆಕ್ಸ್ಟು ದೇಸಿ ಹಸುವಿನ ಗಾಣದಿಂದ ತೆಗೆದಿರುವಂಥ ಎಣ್ಣೆ. ಈಗ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡಬೇಕಾದ್ರೆ ಈಗ ಎಲ್ಲ ಕಡೆ ನಿಮಗೆ ಗಾಣಗಳು ಸ್ಟಾರ್ಟ್ ಆಗಿದೆ, ಮೋಟರ್ ರನ್, ಅದರಲ್ಲಿ ನಿಮ್ಗೆ ಹೀಟ್ ಪ್ರೊಡ್ಯೂಸ್ ಆಗೇ ಆಗುತ್ತೆ. ಬಟ್ ಇದರಲ್ಲಿ ಒಂದು ನಿಮಿಷಕ್ಕೆ ಮೂರು ಟರ್ನ್ ಆಗೋದ್ರಿಂದ ನಿಮಗೆ ಯಾವುದೇ ಥರ ನ್ಯೂಟ್ರಿಷನ್ ಲಾಸ್ ಆಗಿರೋದಿಲ್ಲ, ಎಲ್ಲ ನ್ಯೂಟ್ರಿಷನ್ ಉಳ್ಕೊಂಡಿರುತ್ತೆ. ಇದು ಕೊಬ್ಬರಿ ಎಣ್ಣೆ, ಇದು ಇದು ಶೇಂಗಾ ಕಡಲೆಕಾಯಿ ಎಣ್ಣೆ. ನೆಕ್ಸ್ಟ್ ಬರೋದಾದರೆ ನಿಮಗೆ ಪರ್ಸ್ನಲ್ ಕೇರ್ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಅದರಲ್ಲಿ ನಂಬರ್ ಒನ್ ಹೇಳೋದಾದರೆ ಸೋಪು, ಪಂಚಗವ್ಯದಿಂದ ಮಾಡಿರೋಂಥ ಸೋಪು, ಗೋಮಯ, ಮುಲ್ತಾನ್ ಮಿಟ್ಟಿ, ಗೇರು, ಅರಿಶಿನ, ಬೇವು ಇಂದ ತಯಾರಿಸುವಂಥ ಸೋಪ್ ಇದು. ಇದು ನಿಮಗೆ ಸ್ಕಿನ್ಗೆ ಸ್ಕಿನ್ ಅಲರ್ಜಿಗೆ ಕಡಿಮೆ ಮಾಡುತ್ತೆ ಮತ್ತು ಸ್ಕಿನ್ಗೆ ಕೊಬ್ಬರಿ ಎಣ್ಣೆ ಪ್ರೊವೈಡ್ ಮಾಡೋದ್ರಿಂದ ನಿಮಗೆ ಸ್ಕಿನ್ನಲ್ಲಿರುವಂಥ ಯಾವುದೇ ಡೆಡ್ ಸೆಲ್ ರಿಮೂವ್ ಮಾಡುತ್ತೆ ಮತ್ತು ನಿಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಪ್ರೊವೈಡ್ ಮಾಡುತ್ತೆ. ನೆಕ್ಸ್ಟು ಶ್ಯಾಂಪೂ. ಇದು ಇದು ನೀವು ಮಾರ್ಕೆಟಲ್ಲಿ ತುಂಬ ಶ್ಯಾಂಪೂ ಟ್ರೈ ಮಾಡಿರ್ತೀರ ಡ್ಯಾಂಡ್ರಫ್ಗೋಸ್ಕರ. ಇದು ರಾಮಬಾಣ ಇದ್ದಂಗೆ. ಯಾಕಂದರೆ ಇದರಲ್ಲಿ ನಿಮಗೆ ಗೋಮೂತ್ರದಿಂದ ಮಾಡಿರೋದ್ರಿಂದ ನಿಮಗೆ ಬ್ಯಾಕ್ಟೀರಿಯಾಸ್ ಏನಿರುತ್ತೆ ಕೂದಲಲ್ಲಿ ಅದನ್ನು ಎಕ್ಸ್ ರಿಮೂವ್ ಮಾಡಿ ನಿಮಗೆ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ. Next hand wash. ಈಗ ಹ್ಯಾಂಡ್ ವಾಶನ್ನು ಅಗೇನ್ ಇನ್ನೊಂದು ಹೇ ಏನು ಹೇಳ್ಬೋದು ಅಂದರೆ, ಕೆಮಿಕಲ್ ಯುಕ್ತ ಹ್ಯಾಂಡ್ ವಾಶ್ನ ನೀವು ಮಾಡಿ ಯೂಸ್ ಮಾಡೋದ್ರಿಂದ ನಿಮಗೆ ಕೈಗೆ ಒಂದು ಕೆಮಿಕಲ್ ಹೋಗಿ ಇನ್ನೊಂದು ಕೆಮಿಕಲ್ ಆ್ಯಡ್ ಆಗ್ತಿರುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ನ್ಯಾಚುರಲಿ ಅಗೇನ್ ಗೋಮೂತ್ರ ಆ್ಯಂಟಿ ಫಂಗಲ್ ಆಗಿರೋದ್ರಿಂದ ಇದನ್ನು ಹ್ಯಾಂಡ್ ಕೈಗಳಿಗೂ ನಿಮಗೆ ಸುರಕ್ಷತೆಯನ್ನು ಪ್ರೊವೈಡ್ ಮಾಡುತ್ತೆ. ನೆಕ್ಸ್ಟು ಕೋಮಲ್ ಮಾಯ್ಶ್ಚರೈಸಿಂಗ್ ಕ್ರೀಮ್. ಇದು ದೇಸಿ ಹಸುವಿನ ತುಪ್ಪದಿಂದ ಮಾಡಿರುವಂಥದ್ದು. ಸ್ಕಿನ್ ಡ್ರೈ ಸ್ಕಿನ್ಗಳಿಗೆ ಭಾರಿ ಉಪಯುಕ್ತವಾದಂಥದ್ದು. ಹಚ್ ಇದನ್ನು ಹಚ್ಚೋದ್ರಿಂದ ಮ ಗ್ಲೋ ಸ್ಕಿನ್ ಗ್ಲೋ ಆಗುತ್ತೆ ನಿಮಗೆ.
ನೆಕ್ಸ್ಟು ಟೂತ್ ಪೌಡರ್, ಇದು ಗೋಮಯ ಭಸ್ಮದಿಂದ ತಯಾರಿಸುವಂಥದ್ದು. ಈಗ ಕೆಮಿಕಲ್ ಯುಕ್ತ ಪೇಸ್ಟ್ ಬಳಸೋದ್ರಿಂದ ನಿಮಗೆ ಲಾಂಗ್ ಟರ್ಮಲ್ಲಿ ಕ್ಯಾನ್ಸರ್ ಬರುವಂಥ ಚಾನ್ಸಸ್ಸು ಎಷ್ಟೊಂದು ರಿಸರ್ಚಲ್ಲಿ ಹೇಳಿದ್ದಾರೆ. ಇದು ಗೋಮಯ ಭಸ್ಮದಿಂದ ಮತ್ತು ಪಚ್ಚಕರ್ಪೂರ ಲವಂಗ ಇರೋದ್ರಿಂದ ನಿಮಗೆ twenty four hours freshness, smell ಮತ್ತು ವೈಟ್ನಿಂಗ್ ಇದೆಲ್ಲ ನಿಮಗೆ ಹೆಲ್ಪ್ ಮಾಡುತ್ತೆ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಇರಲಿಕ್ಕೋಸ್ಕರ. ನೆಕ್ಸ್ಟು ಹೆಲ್ತ್ ಕೇರ್ ಪ್ರಾಡಕ್ಟ್ ಅಂತ. ಈಗ ಇದು ನೋಡಿ, ಒಂದು ವರ್ಷದ ಹಳೆ ದೇಸಿ ಹಸುವಿನ ತುಪ್ಪ. ಇದನ್ನು ಮೂಗಲ್ಲಿ ಹಾಕೋದ್ರಿಂದ ಅರ್ಧ ತಲೆನೋವು, ಮೈಗ್ರೇನ್, ಸೈನಸ್, ಡಸ್ಟ್ ಅಲರ್ಜಿ ಥರದ್ದು ನಿಮಗೆ ಕಂಟ್ರೋಲ್ ಬರುತ್ತದೆ. ತುಪ್ಪ ಮತ್ತು ದೇ ನೀಲಗಿರಿ ತೈಲದಿಂದ ಮಾಡಿರುವಂಥದ್ದು ರೋಲ್ ಆನ್. ಇದು ನಿಮಗೆ ತಲೆನೋವು, ಮೈಗ್ರೇನ್, ಸೈನಸ್, ಡಸ್ಟ್ ಅಲರ್ಜಿ ಇದ್ದರೆ ನಿಮಗೆ ಇದನ್ನು ಹಚ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಮತ್ತು ಅದೇ ಇಂಗ್ರೀಡಿಯೆಂಟ್ಸ್ ಇರುವಂಥದ್ದು ನಿಮಗೆ ಜಾಯಿಂಟ್ ಪೈನ್ ಮತ್ತು ತಲೆನೋವಿಗೆ ಬಾಂಬ್ಸ್ಗಳನ್ನು ಮಾಡಿದ್ದೀವಿ. ಮತ್ತು ಇದು ಗೋಮೂತ್ರ ಅರ್ಕ, ಡಿಸ್ಟಿಲ್ಡ್ ಗೋಮೂತ್ರ ಅರ್ಕ. ಇದು ನಿಮಗೆ ಏನೇನು ಬೆನಿಫಿಟ್ ಸಿಗುತ್ತೆ ಅಂದರೆ ರಕ್ತ ಶುದ್ಧಿ ಮಾಡಲಿಕ್ಕೆ ಮತ್ತು ಡಯಾಬಿಟಿಸ್ ಇರೋರಿಗೆ ಮತ್ತು joint pain, skin skin allergy ಈ ಥರ ಎಲ್ಲ ಐದು ಥರ ವೆರೈಟಿ ಗೋಮೂತ್ರ ದೊರೆಯುತ್ತೆ. ಹೋಮ್ ಕೇರ್ ಪ್ರಾಡಕ್ಟ್ ಏನಂದರೆ ಇದು ನೆಲ ಸ್ವಚ್ಛ ಮಾಡಲಿಕ್ಕೋಸ್ಕರ ಪೈನ್ ಆಯಿಲ್ ಬೇಸ್ಡ್ ಗೋಮೂತ್ರ ಮತ್ತು ನೀಮ್ ಹಾಕಿ ಮಾಡಿರೋಂಥ ನೆಲ ಸ್ವಚ್ಛ ಮಾಡುವಂಥ floor cleaner. Dish wash powder, ಗೋಮಯ ಭಸ್ಮದಿಂದ ಮಾಡಿರೋಂಥ ಡಿಶ್ ವಾಶ್ ಪೌಡರ್ ಇದು. ಈ ಇದರಿಂದ ತೊಳೆದಿರೋಂಥ ಪಾತ್ರೆ ಯಾವುದೇ ಕೆಮಿಕಲ್ ಅಂತೂ ಫಸ್ಟ್ ಆಫ್ ಆಲ್ ಇರೋದಿಲ್ಲ. ನೆಕ್ಸ್ಟು ನಿಮಗೆ ಇದರಿಂದ ತೊಳೆದಿರೋಂಥ ನೀರನ್ನ ಗಿಡಗಳಿಗೂ ಬೇಕಾದರೆ ಹಾಕ್ಬೋದು. ಸೊ ಯಾವ್ದು ಗಿಡಗಳಿಗೂ ಒಳ್ಳೆ ಗೊಬ್ಬರ ಆಗಿ ವರ್ಕ್ ಮಾಡುತ್ತೆ ಅದು. ನೆಕ್ಸ್ಟು ಪೆಸ್ಟಿಸೈಡ್ ರಿಮೂವ್ ಮಾಡಲಿಕ್ಕೋಸ್ಕರ ಇರುವಂಥ ಲಿಕ್ವಿಡ್ ಇದು. ನಿಮಗೆ ತರಕಾರಿಯಲ್ಲಿ ಇರುವಂಥ ಪೆಸ್ಟಿಸೈಡು ಮತ್ತು ಅನ್ವಾಂಟೆಡ್ ಬ್ಯಾಕ್ಟೀರಿಯಾ ಈ ಥರದನ್ನೆಲ್ಲ ರಿಮೂವ್ ಮಾಡುತ್ತೆ. ಒನ್ ಒನ್ ಅವರ್ ನೀವು ಈ ಇದು ಈ ಲಿಕ್ವಿಡಲ್ಲಿ ನೆನೆಸಿಡೋದ್ರಿಂದ ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ನೆಕ್ಸ್ಟ್ ದೇಸಿ ಹಸುವಿನ ಗೊಬ್ಬರ ಮತ್ತು ಪಂಚಗವ್ಯ ದೇ ಗಿಡಗಳಿಗೆ ಗೊಬ್ಬರ ಆಗಿ ನಮ್ಮ ಹತ್ರ ತಯಾರು ಮಾಡ್ತಿದ್ದೀವಿ. ಮತ್ತು ಇದು ನೀಮ್ ಮತ್ತು ಗೋಮೂತ್ರ ಬಯೋಸೈಡ್ ಅಂತ ಗಿಡಗಳಿಗೆ ಪೆಸ್ಟಿಸೈಡ್, ಈಗ ವೈಟ್ ಹುಳಗಳು ಕುತ್ಕೊಳ್ಳುತ್ತಲ್ಲ, ಅದನ್ನು ರಿಮೂವ್ ಮಾಡಲಿಕ್ಕೋಸ್ಕರ ಇದನ್ನು ಇದಕ್ಕೆ ಉಪಯುಕ್ತ ಆಗುತ್ತೆ. ನೆಕ್ಸ್ಟ್ ಧೂಪಗಳು ಮಾಡಿದ್ದೀವಿ, then ದೀಪ ಮಾಡಿದ್ದೀವಿ ಗೋಮಯದಿಂದ. ಅದನ್ನು ನೆಕ್ಸ್ಟ್ ಕೊನೆಯದಾಗಿ ಹೇಳೋದಾದರೆ, ಈಗ ಕೊರೋ ಕೊರೋನಾ ಜಾಸ್ತಿ ಆಗ್ತಿದೆ ಅಂತ ನೀವು ತುಂಬ ಕಡೆ ಕೇಳ್ತಾ ಇರ್ತೀರ. ಮುನ್ ಇದನ್ನು ಗೋ ಇದನ್ನು ಗೋಮಯದಿಂದ ನೀವು ಅಗ್ನಿಹೋತ್ರ ಮಾಡೋದ್ರಿಂದ ನೀವು ನಿಮ್ಮ ಸುತ್ತಮುತ್ತ ಇರುವಂಥ ಬ್ಯಾಕ್ಟೀರಿಯಾನೆಲ್ಲ ಕಂಟ್ರೋಲ್ ಮಾಡ್ಬೋದು. ಒಂದು ಒಂದು ತುಪ್ಪ, ದೇಸಿ ಹಸುವಿನ ತುಪ್ಪ ಮತ್ತು ಸಗಣಿ ಭರಣಿ ಮತ್ತು ಅಗ್ನಿಹೋತ್ರ, ಈ ಮೂರನ್ನು ಉಪಯೋಗಿಸಿ ಲೈಕ್ ಒಂದು ಫೈವ್ ಮಿನಿಟ್ಸ್ ಅಗ್ನಿಹೋತ್ರ ಮಾಡೋದ್ರಿಂದ ನೀವು ಕರೋನಾದಿಂದನೂ ಸ್ವಲ್ಪ ಮುಕ್ತಿ ಕಾಣ್ ನೋಡ್ಬೋದು. ನಮ್ಮ ಫೋನ್ ನಂಬರ್ನ ನಿಮಗೆ ಬಿಲೋ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಐದರ್ ಇಲ್ಲ ಅಂತಂದರೆ ನಮ್ಮದು ಶಾಪು ಶ್ರೀನಗರ್ ಬನಶಂಕರಿಯಲ್ಲಿದೆ, ಅದರದ್ದು ಅಡ್ರೆಸ್ನು ನಿಮಗೆ ಅಲ್ಲಿ ಕೊಟ್ಟಿರ್ತೀವಿ. ವಾಟ್ಸಪ್ ಲೈಕ್ ವಾಟ್ಸಪ್ ನಂಬರು ಮತ್ತು ವೆಬ್ಸೈಟ್ ಲಿಂಕು ಎಲ್ಲ ಸಿಗುತ್ತೆ. ನಮ್ಮ ಗೋಶಾಲೆಯಲ್ಲೂ ಸಿಗುತ್ತೆ ನಮ್ಮ ಪ್ರಾಡಕ್ಟು.